ನಾವು ಮೂರ್ ಜನ ಸ್ನೇಹಿತರು ಮೂರ್ ದಿನ ಊರ್ ಬಿಟ್ಟು ಹೋಗ್ತಾ ಇರೋದಕ್ಕೆ ಊರ್ ನೋಡಿ ಹೆಂಗ್ ಸಂಭ್ರಮ ಮಾಡ್ತೈತೆ ಪಟಾಕಿ ಹೊಡೆದು ಅಂತ. ಇದ್ರಲ್ಲೇ ಗೊತ್ತಾಗ್ಬಿಡುತ್ತೆ ನಾವ್ ಎಷ್ಟು ಒಳ್ಳೆ ಜನ ಅಂತ ನಿಮ್ಗೆ. ಮೂರ್ ಜನ ಸಂಸಾರಸ್ಥ ಗಂಡ್ಮಕ್ಳು ತಮ್ಮ ಸಂಸಾರನೆಲ್ಲ ತವ್ರ ಮನೆಗೆ ಕಳಿಸ್ಬಿಟ್ಟು ನಾವು ಸಂಭವ ಮಾಡಕ್ಕೆ ಕಾಣದ ಊರಿಗೆ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಸತ್ಯವಾಗ್ಲೂ ನಮಗೂ ಗೊತ್ತಿಲ್ಲ. ಹೊಸ ಸಂಭವಕ್ಕೆ ನೀವು ಶುರುನಾ? ನಾವಂತೂ ಭಯಂಕರ ಶುರು ಆಗ್ಬಿಟ್ಟಿದೀವಿ. ಇನ್ನು ಸಂಭವನೇ ಶುರು ಆಗ್ಲಿಲ್ಲ. ಪಬ್ಲಿಕ್ ಅಲ್ಲಿ ಹೇಳ್ದೋದು ಒಂದು ಮಾತನ್ನ ನಮ್ಮ ಸ್ನೇಹಿತ ಹೇಳ್ಬಿಟ್ಟ, ಹಂಗಾಗಿ ಸೌಂಡ್ ನ ಮ್ಯೂಟ್ ಮಾಡ್ಬಿಟ್ಟಿನಿ. RV ಒಬ್ನೇ ಇದ್ದಾಗಲೇ ಬೇಜಾನ್ ಸಂಭವ ಮಾಡ್ತೀನಿ, ಇವಾಗ ಮೂರ್ ಜನ ಇದೀವಿ, ಏನೆಲ್ಲ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರಿ. ಈ ಕಾರ್ಗೆ ಈ ಕಾರಿನ ಮಾಲೀಕರು ಶಿವರಥ ಅಂತ ಹೆಸರಿಟ್ಟವ್ರೆ. ನಮ್ಮ ಮೂರು ಜನದ ಮುಖ ನೋಡ್ಬಿಟ್ಟು ಈ ಕಾರ್ನ ಓನರ್ ಯಾರಾಗಿರ್ಬೋದು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಸಂಭವ ಮಾಡಕ್ಕೆ ಮೂರ್ ಜನ ಹೋಗ್ಬಾರ್ದು ಅಪಶಕುನ ಅಂತಾರೆ, ಅದಕ್ಕೆ ಕಾರ್ನ ತಗೊಂಡು ಹೋಗ್ತಾ ಇದೀವಿ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ಬಿಡವ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ವಿ. ನನ್ನ ಫ್ರೆಂಡ್ಸ್ ಗಳ ಜೊತೆ ಹೊಸ ಸಂಭವನ ನೀವು ನೋಡಿದ್ಮೇಲೆ ಒಂದು ನಿಮ್ಮ ಸ್ನೇಹಿತರ ಜೊತೆಗೆ ಟೂರ್ಗೆ ನೀವು ಎದ್ಬಿಡ್ತೀರಾ, ಇಲ್ಲ ಈ ತರದೊಂದು ಗ್ಯಾಂಗ್ ಇಲ್ವಲ್ಲ ಅಂತ ಉರ್ಕೊಂತೀರಾ. ಬನ್ನಿ, ಅವ್ರ ಪಾಡ್ಗೆ ಅವ್ರ ಪಟಾಕಿ ಹೊಡ್ಕೊಳ್ಳಿ, ನಮ್ಮ ಪಾಡಗ್ ನಾವು ನಮ್ಮ ಸಂಭವನ ಶುರು ಮಾಡ್ಬಿಡವ. ಇದು ಆರ್ ಬಿ ಪಿಯ ಹೊಸ ಅಧ್ಯಾಯ. ಆರ್ ಅಂದ್ರೆ ಯಾರು ಅಂತ ಗೊತ್ತಾಯ್ತು, ಬಿ ಪಿ ಯಾರು ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಅವರೇ ನೀಟಾಗಿ ತಿಳಿಸ್ಕೊಟ್ಬಿಡ್ತಾರೆ. ಬನ್ನಿ ಸೂರಜ್ ಕಬಡವ, ತಡ ಮಾಡೋದ್ ಬೇಡ. ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳಲ್ಲ. ಈ ವಿಡಿಯೋ ನೋಡ್ತಿದ್ದಂಗೆ ನಿಮ್ಗೆ ಇಷ್ಟ ಆಗ್ಬಿಟ್ಟು ಫಾಲೋ ಸಬ್ಸ್ಕ್ರೈಬ್ ಅಂತ ಖಂಡಿತ ಮಾಡ್ಕೊಂಡ್ಬಿಡ್ತೀರಾ. ಬನ್ನಿ. ಜೈ ಬಜರಂಗಬಲಿ. ಎಲ್ಲಿಗೆ ಪಯಣ ಎಲ್ಲಿಗೆ ದಾರಿ ಅಂತ ಗೊತ್ತಿಲ್ಲ, ಸೊ ಹೋಯ್ತಾ ಇರೋದಷ್ಟೇ.
ಯಾವುದೋ ದಾರಿ, ಟ್ರಿಪ್ ಟ್ರಿಪಲ್ ರೈಡಿಂಗ್ ಸಂಚಾರಿ,
ಸೊ ಸಂಚಾರಿ ಫುಲ್ ಕೋಲಾಟ ಅಲ್ಲ ಮೀರಾ.
ಕೋಲಾಟ
ಸೊ ಅರ್ಥ ಆದವ್ರು ಹಂಗೆ ಇರಿ, ಇನ್ನು ಮಾತಾಡ್ಬೇಡಿ. ಸೊ ವಿಘ್ನ ವಿರಾಗ ಇರೋ ಡೋರ್ ಹಾಕಿಲ್ಲ, ಯಾಕೋ ಇಟ್ಟು ಬಂದ್ಬಿಟ್ಟಿದ್ಯಾ? ಡೋರ್ ಹಾಕಳ ಮೊದಲು, ಅದೇ ಅರ್ಜೆಂಟ್ ಆಗೋಯ್ತು.
ಕೋಲಾಟ ಅಂದಲ್ಲ, ಎಕ್ಸೈಟ್ಮೆಂಟ್.
ಸೊ ನಮ್ಮ ಯಾತ್ರೆ ಶುರು ಆಗೋಯ್ತು. ಟಾಟಾ ಬಾಯ್. ಸೊ ಜೈ ಶ್ರೀರಾಮ್ ಅಂತ ನುಗ್ಗವ, ಎಲ್ಲಿಗೆ ಹೋಗೋದೇನು ಅಂತ ಕತೆ ಗೊತ್ತಿಲ್ಲ. ದೇವ್ರ ದಾರಿ ತೋರಿಸ್ದಂಗೆ ಹೋಯ್ತಾರವ.
Karnataka ದ ರೋಡ್ಗಳು ಚೆನ್ನಾಗಿದ್ದಾವೆ.
ಚೆನ್ನಾಗಿದಾವೆ ನೋಡವ, ಗೊತ್ತಾಯ್ತೆ.
ಕಾರ್ ಬೇರೆ ಲಾಕ್ ಆಯ್ತು, ಉರಿತಾ ಇದೆ.
ಹಿಂದಿನ ನಮ್ಮ ಡ್ರೈವರ್ ಮುಖ ತೋರಿಸ್ಬಿಡಪ್ಪ ಒಂದ್ಸಲಿ.
ಅಣ್ಣ ಅನ್ನ ಕೊಡ್ಸೋಣ,
ಹಾಂ, ಅನ್ನ ಕೊಡ್ಸೋಣ, ಇನ್ನು ಮನೆಯಿಂದ ಆಚೆಗೆ ಬಂದಿಲ್ಲ, ಅನ್ನ ಕೊಡ್ಸು ಅಂತಾರಲ್ಲಪ್ಪ ಇವನು.
ಹೊಟ್ಟೆ ಹಸಿತೈತೆ.
ಹೊಟ್ಟೆ ಹಸಿದೈತೆ.
Mysore ಏನಿಲ್ಲ ಅಣ್ಣ, ಬಂದಿದ್ದೆ ಇನ್ನೇನು ಸಮಾಚಾರ.
ಸದ್ಯಕ್ಕೆ ಇವಾಗ ರಿಂಗ್ ರೋಡಿಂದ ಮಡಿಕೇರಿ ಕಡೆ ಕಾರ್ ತಿರುಗಿಸಿದ್ವಿ. ನೋಡೋ ಮುಂದಕ್ಕೆ ಎಲ್ಲೆಲ್ಲಿ ಹೋಗುತ್ತೆ ಪಯಣ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಒಯ್ತಾರ ಒಯ್ತಾರ ಒಯ್ತಾರವ,
ಹುಣಸೂರ್ ಕಡೆ ತಿರುಗಿಸಿದೀನಿ, ಮಡಿಕೇರಿನೂ ಗೊತ್ತಿಲ್ಲ.
ಮಡಿಕೇರಿನೂ ಗೊತ್ತಿಲ್ಲ. ಆಯ್ತು, ಹುಡ್ಸೂರು ಬೇರೆ ಊರು ಇವ್ರದ್ದು. ಸೊ ಅಲ್ಲೇ ನಿಲ್ಸ್ಕೊಬಿಟ್ರೆ ನಿಲ್ಸ್ಕೊಬಿಟ್ಟ, ಯಾರೋ ಹಳೆ ಡವ್ ಸಿಕ್ಕಿದ್ರು ಅಂತ. ನೋಡವ ಏನಾಯ್ತದೆ ಅಂತ.
ಡೈವರ್ಸ್ ಕೊಡಿಸ್ಬಿಡಪ್ಪ. ಇದೀನಿ, ಎಲ್ಲಿಗೆ ಹೋಯ್ತೀವಿ ಏನ್ ಮಾಡ್ತೀವಿ ಅಂತ ಇನ್ನೂ ಗೊತ್ತಿಲ್ಲ.
ನನ್ಗೂ ಒಂದು ಹಾಕ್ಸಿದಲ್ವಾ?
ಸುಮ್ಮನೆ ಎರಡು ದಿನ ಸುಮ್ಮನೆ ಟೈಮ್ ಪಾಸ್ ಹೋಗ್ಬೇಕು ಅಂತ ಹೊರಟಿದೀವಿ ಅಷ್ಟೇ.
ಹಾ ಸರಿ, ಇನ್ನೇನು ಮಾಡೋದು ಬೇಡ.
ಲೈ ಇದನ್ನೂ ರೆಕಾರ್ಡ್ ಮಾಡ್ಕಂತ ಅವ್ನು ನೋಡಿ ಇಲ್ಲಿ.
ಕಾರು
ಸರಿ ಮಾಡ್ತೀನಪ್ಪ ಆಮೇಲಿಂದ.
ಹಾ
ಹ್ಞೂ ಡೈವರ್ಸ್ ಕೊಡಿಸ್ಬಿಡ್ತಾನೆ ಇವನು ಯಾಮಾರಿದ್ರೆ.
ಸರಿ ಕಣ, ಆಯ್ತು.
ಹೋಮ್ ಮಿನಿಸ್ಟರ್ಗೆ ಅಪ್ಡೇಟ್ ಕೊಡ್ತಾರೆ, ಎಲ್ಲಿಗೆ ಹೋಯ್ತಾ ಇದೀವಿ ಏನಂತ ಗೊತ್ತಿಲ್ಲ ಅಂತ.
ಓಕೆ, ಹಾಂ, ಬಾಯ್ ಬಾಯ್.
ಟ್ರಾವೆಲ್ ಶುರುವಾಗಿ ಇನ್ನೂ ಹತ್ತು ಕಿಲೋಮೀಟ್ರ್ ಆಗಿಲ್ಲ, ಮೊದಲನೇ ಬ್ರೇಕು. ತಾಜಾ ತಿಂಡಿ ಏನು ಬೇಕು ತಾಜಾ ಚಾದವಾಗಿ ನಿಂಗೆ? ಬ್ರೇಕ್ ಬೇಕಾ? ತಾಜವಾಗಿ ಬ್ರೇಕು.
ನಿಂತ್ಕೊಬಿಟ್ಟು
ಸೊ ಮನೇಲಿ ತಿಂದೆ ನೋಡು, ಹತ್ತು ಕಿಲೋಮೀಟ್ರ್ ದೂರದಲ್ಲಿ ಬಂದ್ಬಿಟ್ಟು ಇಲ್ಲಿ ತಿಂತಾ ಇದ್ವಿ.
ತೀಟೆ ಬಾಯ್ ತೀಟೆ ಬಾಯ್ ತೀಟೆ ಬಾಯ್.
ತೀಟೆ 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 ಜಾಸ್ತಿ. ಪುರಿ ಕಲರ್ ನೋಡಿದ್ರೆ ಎಣ್ಣೆ ಕ್ವಾಲಿಟಿ ಗೊತ್ತಾಗ್ಬಿಡ್ತೈತೆ.
ಎಣ್ಣೆ ಹಳೇದದು.
ಸತ ಸತ ಶತಮಾನದಿಂದ ಎಣ್ಣೆನೇ ಚೇಂಜ್ ಮಾಡಿಲ್ಲ.
ಏನು ದುಬೈಲಿದೆಯಾ ಗುರು?
ಹಂಗಾಗಿ
ಹ್ಞೂ, ಎಲ್ಲರಿಗೂ ಎಣ್ಣೆ ಚೇಂಜ್ ಮಾಡೋಕ್ಕೆ
ಒಂಚೂರು ಆಯಿಲ್ ಸರ್ವಿಸಾರು ಮಾಡಬೇಕು ಬಾಣ್ಲಿಗೆ.
ಭೂಮಿ ಭೂಮಿ ಆಗಿದ್ರೆ ನೀರೇ ಬರ್ತಾ ಇಲ್ಲ, ನೀನು ಎಣ್ಣೆ ಕೇಳ್ತಿದ್ಯಾ?
ಕತೆ ಸದ್ಯ ಹೇಳಿದಕ್ಕೆ ಗೊತ್ತಾಯ್ತು.
ಹೇಳ್ಬಿಟ್ಟು ಕೊಟ್ಟ
ಚೀರ ರೈಸಿಗೆ ಚಟ್ನಿ ಕೊಟ್ಟು ಒಂದು ದಾಲ್ ಕೊಡದೆ ಒಂದು ರೇಂಜಿಗೆ ತಿನ್ನಂಗೈತೆ. ಮೊದಲನೇ ಖರ್ಚು
ಎಣ್ಣೆ ಹೋಗಿತ್ತು.
ಕೊಡು ತಂದೆ ನೀನೆ ಸಾವ್ಕಾರ. ಒಳ್ಳೆ ಕಾಫಿ ತಿಂದಿದ್ದು ಊಟ ಏನು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲ, ಕಾಫಿ ಅಂತೂ ಕೊಡ್ತೈತೆ. ಮಲ್ಕ ನೀನು ಸ್ವಲ್ಪ ಹೊತ್ತು ನೋಡಿ ಮಲ್ಕ ಓಡಿಸ್ತಾನೆ. ಸೀಟ್ನ ಬೆಂಡ್ ಮಾಡ್ಬಿಟ್ಟು ಉಂಡಾಯ್ತು ತಿಂದಾಯ್ತು ಉಚ್ಚಿ ಊದಾಯ್ತು.
ಯಾರು ಬರ್ತಿಲ್ವಾ?
ಇಲ್ಲ ನಡಿಯಪ್ಪ, ನೀನು ಮಲ್ಕೊಬಿಡ್ತಾನೆ ಸೀಟ್ನ ಬೆಂಡ್ ಮಾಡ್ಕೊಬಿಟ್ಟು.
ಅದು ನಿಜ.
ಪ್ರಪಂಚದಲ್ಲಿ ಇವನ್ ಮಲ್ಸ್ಕೊಂಡು ಓಡ್ಸಂಗೆ ಇನ್ ಯಾರು ಓಡ್ಸಕ್ಕಾಗಲ್ಲ ಅವರು ಕಾರ.
ಇವು ಡಿಸ್ಟೆನ್ಸ್ ಏನೋ ಗೊತ್ತಾ, ಅಲ್ಲಿ ಲಾರಿ ಡಿಸ್ಟೆನ್ಸ್ ಅಲ್ಲಿ.
ಲಾರಿ ಡಿಸ್ಟೆನ್ಸ್ ಅಷ್ಟೇ. ಮಲ್ಕೊಬಿಟ್ರೆ ಇದು ಕಾಣಿಸಲ್ಲ,
ಹೌದು, ಲಾರಿ ಡಿಸ್ಟೆನ್ಸ್ ಕೊನೆ ಸಲ ಕನ್ಸ್ ಕನ್ಸಲ್ಲಿ ಬೀಳ್ತಿರ್ತದಲ್ಲ ಕಾರ್ ಓಡಿಸೋದು, ಆ ಥರ.
ಮುಂದೆ ಮುಂದೆ ವೈಪರು ಕಾಣಿಸಲ್ಲ. ಮಲ್ಕ
ಈ ಥರ ಎಲ್ಲ ಹತ್ರದಲ್ಲಿ ಸೈಡ್ ಗಿಡ ತೆಗಿ ವ್ಯವಹಾರ ಇಲ್ಲ. ಏನಿದ್ರು ನೂರು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ನೋಡ್ಕೊಂಡು.
ಏನು ಅವರ ಇಲ್ಲ. ಕಲೆಕ್ಷನ್ ಕಲೆಕ್ಷನ್ ನೋಡು.
ನೀವು ಇಷ್ಟ ಬಂದ ಗಾಡಿ ಇಷ್ಟ ಬಂದಂಗೆ ಚೆಕ್ ಮಾಡೋದ ಇವರು.
ಚುನಾವಣಾ ಪರಿಶೀಲನೆ ಇಷ್ಟ ಬಂದಂಗೆ ಚೇಂಜ್ ಮಾಡೋದು ಅಷ್ಟೇ.
ಕುಣಜೂರ್ಲ ಸಿಗಾಕಂದನ, ಕುಣಜೂರ್ಲಿ ಕ್ವಾಟ್ಲಿ ಏನೋಳು ಒಂದು ಲಕ್ಷದ ಐದು ಸಾವಿರ ಅವ್ನು ತಕೋಯ್ತಿರೋದು.
ಎಲ್ಲಿ? ಹಾ ಏನು? ಹಾ
ಅಯ್ಯೋ, ಅದೇ ಅದನ್ನ ಹಿಡಿದ್ರು
ಶುಂಠಿ ಮಾರ್ಬಿಟ್ಟು ತಕೋಯ್ತವನೆ.
ಪಾಪ.
ಕಾರ.
ಇನ್ನೊಂದು ಏನಂದ್ರೆ ಬಡ್ಡಿ ಮಗನ್ ಬಿಲ್ ಅದೇ, ಬಿಲ್ಗೆ ಸೈನಸ್ ಇಲ್ಲ ಹಾಕ್ಸಿಕೊಂಡಿಲ್ಲ.
ಹಾ
ಅವನಿಗೇನು ಗೊತ್ತು, ಅವ್ನು ಹಿಡ್ಕೊಂಡು ಪರ್ದ ಆಡಿಸ್ತಾನೆ ಪಾಪ.
ಅಯ್ಯೋ ಕತೆ.
ಆಮೇಲೆ ವಾಟ್ಸಪ್ ಮಾಡಿಸ್ಕೊಂಡು.
ಒಂದ್ ತರಕಾರಿ ಒಂದ್ ತರಕಾರಿ ಮಾರಿದ್ರು ಇವಾಗ ಲಕ್ಷ ರೂಪಾಯಿ ತಗೋಯ್ತಾರೆ.
ಏನು ಕ್ಯಾಶೇ ಕೊಡೋದು.
ಆ
ಆದ್ರೂ ಭಾರಿ ರೋದ್ಲ ಗುರು ಎಲೆಕ್ಷನ್ ಬಂದ್ಬಿಟ್ರೆ. ಆಮೇಲೆ ಇನ್ನೊಂದು ಏನ ಗೊತ್ತಾ, ಎಲೆಕ್ಷನ್ ಅವ್ರು ಸಿಗಕ್ಕಾಳದೆ ಇಲ್ಲ ಗುರು, ಸುಳ್ಳು ಹೇಳ್ಬೋದು.
ಹ್ಮ್ ಆ ಒರಿಜಿನಲ್ ಅವ್ರು ಸಿಗಾಕಳಲ್ಲ,
ಹಾ, ಒರಿಜಿನಲ್ ಸಿಗಾಕಳಲ್ಲ ತಾನೇ.
ಹಾ ಹಾ
ಒರಿಜಿನಲ್ ಅವ್ರು ಸಿಗಾಕಳಲ್ಲ, ಬಡಪಾಯಿಗಳು.
ಅವ್ರು ದುಡ್ಡು ತಕೋಬೇಕು.
ಇವ್ರು
ಹುಣಸೂರು ಬತ್ತಗ್ರು ಹೋಗದ ಮುಂದಕ್ಕೆ ಇದು ಮಾಡೋದು.
ತವರು ಮನೆ
ತವ್ರ ಮನೆ, ನಿಮ್ ತವ್ರ ಮನೆ ಬತ್ತು ಹೋಗದ ಯಾರು ಅವರ ಹಳೆ ಗರ್ಲ್ ಫ್ರೆಂಡು ಮಾತಾಡ್ಸ್ಬೇಕಾ ಕತ್ಲಲ್ಲಿ? ಬೇಡವಾ?
ಬದಿಕತಿ ಬಿಟ್ಬಿಡಿ.
ಬೇರೆ ದೇವರು ನಿಮ್ಮಲ್ಲಿ ನೀವೇನಾರು ನೋಡ್ಬೇಕು ಹುಣಸೂರ್ನ?
ಈ ಈ ಊರೇ ನೋಡಿಲ್ಲ ನಾವು.
ಅವ್ರು ಕೊಳ್ಳೆ ಕೊಳ್ಳೆ ಕೊಳ್ಳೆಗಾಲದವ್ರು ಅವರು,
ಊರೇ ನೋಡಿಲ್ಲ. ಕೊಳಗ.
First time.
Okay okay okay.
Kollegal ಚಕೋತ ಅವರು.
ಸದ್ಯಕ್ಕೆ ಹುಣಸೂರು ದಾಟ್ತಾ ಇದೀವಿ, ಇನ್ನು ಮುಂದಕ್ಕೆ ಹೋಯ್ತೀವಿ. ನೋಡವ ಎಷ್ಟು ದೂರ ಮುಂದಕ್ಕೆ ಹೋಯ್ತೀವಿ ಅಂತ ಗೊತ್ತಿಲ್ಲ. ಒಯ್ತಾರ ಒಯ್ತಾರ ಒಯ್ತಾರವ.
ಕೊಡಗಿಗೆ ಸುಸ್ವಾಗತ.
Welcome to Goa.
ಲೇ ಎಣ್ಣೆ ಗಿಣ್ಣೆ ಏನು ಹೊಡೆದಿಲ್ಲ ಗುರು.
ಇವ ಇವತ್ತು ಹೊಡೆಯಲ್ಲ.
Welcome to Madikeri Goa ಅಲ್ಲ. ಸೊ ಸಾಕಾಗುರು, ಇನ್ನು ಮುಂದಕ್ಕೆ ಹೋಗವ,
ಮಡಿಕೇರಿ.
Madikeri Goa.
ಹ್ಮ್
ಹೋಗಷ್ಟು ಹೋಗವ, ಗಾಡಿಲಿ ಪೆಟ್ರೋಲ್ ಖಾಲಿ ಆಗೋವರೆಗೂ ಹೋಗವ.
ಗಾಡಿ ಫುಲ್ ಟ್ಯಾಂಕ್ ಐತೆ ಗುರು, ಖಾಲಿ ಎಲ್ಲ ಆಯ್ತದೆ.
ಫುಲ್ ಟ್ಯಾಂಕ್ ಐತೆ ಹಾಗಾದ್ರೆ ಗೋವಾಗೆ ಹೊಟ್ಟೈತೇನ.
ಗೋವಾಗೆ ಹೋದ್ರು ಖಾಲಿ ಆಗಲ್ಲ ಇದು.
ಇದಕ್ಕೆ ಇಲ್ಲಿ ಇಳಿಸ್ಬಿಟ್ಟೆ.
ಇಳಿಸ್ಕೊಡ್ತೀನಿ ಬಾ.
ಸಂಪಾಂಜೆ ಘಾಟ್ ಓಡ್ಸೋದು ನಾನೇ.
ಯಾಕೋ ಯಾಕೋ ಯಾಕೋ
ಸಂಪಾದನೆ ಘಾಟ್ ಓಡ್ಸೋಕ್ಕೂ ನಮಗೆ ಮಾತ್ರ ಇರೋದು ಸದ್ಯಕ್ಕೆ, ಇಲ್ಲ ಅಂತಂದ್ರೆ ಬೇರೆ ಸಮಸ್ಯೆಗಳೆಲ್ಲ ಆಗ್ಬಿಡ್ತವೆ. ನೀವು ಓಡಿಸ್ಬೇಡ ಗುರು, ನಿಮ್ ಕೆಲ ಓಡ್ಸೋಕ್ಕಾಗಲ್ಲ, ನಾ ಓಡಿಸ್ತೀನಿ ಬಾ.
ಯಾಕೋ ಯಾಕೋ
ಬಸ್ರಿ ಆಗ್ಬಿಡ್ತೀಯ ಅಲ್ವಾ?
ಬಸ್ರಿ ವಾಂತಿ ವಾಮಿಟ್ ಬಂದ್ಬಿಡುತ್ತೆ ನನಗೆ ಹಂಗೆ ಸುಮ್ಮನೆ ಕುತ್ಕೊಬಿಟ್ರೆ.
ಯಾಕೋ ಯಾಕೋ ಯಾಕೋ
ಅವ್ನು ನೋಡ,
ಒಂದೊಂದು ಸಮಸ್ಯೆ ಯಾಕೋ ಯಾಕೋ, ಏಯ್ ಏಯ್ ಮುಖ ತೋರ್ಸು, ಯಾಕೋ ಮುಖ ತೋರ್ಸು, ಏಯ್ ಮುಖ ತೋರ್ಸು ಯಾಕೋ,
ಬಾಣಂತಿ ಸಮಸ್ಯೆ ನೋಡಲ್ಲಿ, ಬಾಣಂತಿ ಸಮಸ್ಯೆ
ಬಾಳಂತಿ ಸಮಸ್ಯೆ. ಸೊ ಘಾಟ್ ಸೆಕ್ಷನ್ ನನಗೆ ಸುಮ್ ಕುತ್ಕೊಳಕ್ಕಾಗಲ್ಲ, ಗಾಡಿ ಓಡಿಸ್ಬೇಕು, ಇಲ್ಲ ಅಂತಂದ್ರೆ ವಾಮಿಟೆ.
ರವಿ.
ಹಾ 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 ಹಿಮ ಬೀಳ್ತಾರದ ಹಾ ಹಾ ಪೀಕ್ ಸಮ್ಮರಲ್ಲಿ.
ರವಿ, ಮಳೆ ಅಲ್ಲ, ಹಿಮ ಬೀಳ್ತಾ ಇರೋದು ಸಮ್ಮರಲ್ಲಿ, ಪೀಕ್ ಸಮ್ಮರಲ್ಲಿ ಹಿಮ ಬೀಳ್ತಾ ಇರೋದು.
ಏಯ್ ಮಡಿಕೇರಿ ಮಂಜಿನ ನಗರಿ ಅಲ್ಲ ಗುರು. ಸೊ ಮಡಿಕೇರಿ ಮಂಜಿನ ನಗರಿ, ಹಂಗಾಗಿ ಮಂಜೈತೆ. ಬನ್ನಿ ಆಚೆ ಹೋಗಿ ನೋಡುವ ಮಂಜುನ. ನಮ್ಮೂರಲ್ಲೆಲ್ಲ ಉರಿಯ ಬಿಸಿಲು, ಸೊ ಇಲ್ಲಿ ಮಂಜೈತೆ. ಮೈಸೂರಲ್ಲಿ ಉರಿಯ ಬಿಸಿಲು, ಇಲ್ಲಿ ನೋಡಿ ಮಂಜು ಮಳೆ ಸಿಬ್ರು ಹನಿಗಳೆಲ್ಲ ಸಿಬ್ರಾಗ್ತಾ ಇದೆ. ಸೊ ಮಡಿಕೇರಿ ಮಾತ್ರ ತಂಪಾಗೈತೆ ಬೇಸಿಗೆಲ್ವೇ. ನೈಟ್ ಟೈಮು, ಬೆಳಗ್ಗೆ ಟೈಮ್ ಹೋದ್ವಾರ ನಾನು ಮಡಿಕೇರಿ ಬಾಗ್ಮಂಡಲ ಎಲ್ಲ ಬಂದಿದ್ದೆ, ಬೆಳಗ್ಗೆ ಟೈಮ್ ಹೆವಿ ಬಿಸಿಲು. ಸೊ ಇವಾಗ ಮಾತ್ರ ನೈಟ್ ಮಾತ್ರ ಮಧ್ಯರಾತ್ರಿ ಈ ಕಂಡೀಷನ್ ಸದ್ಯಕ್ಕೆ. ಇವಾಗ R V driving R V driving ನೋಡಿಲ್ಲ ಅಲ್ವಾ, ಬನ್ನಿ ನೋಡೋರಂತೆ.
ತೋರಿಸ್ತೀವಿ
ಜಿಂಗ ಲಕ್ಕ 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 ಅಂತ ಡ್ರೈವಿಂಗ್ ಮಾಡೋಣ. ವೆದರು ಟಫ್ ಆಗಿದೆ,
ತೋರಿಸ್ತೀವಿ ಬನ್ನಿ.
ಬೆಟ್ಟ ಗುಡ್ಡಗಳು ಕುಸಿತಾ ಇದ್ದಾವೆ.
ಬೆಟ್ಟ ಗುಡ್ಡಗಳು ಕುಸಿತೈತೆ. ಇಷ್ಟೇನ ಇರೋದು?
ಆರ್ we are R V ಆರ್ಗೆ ಬೆಲ್ಟ್ ಸಾಲ್ತಾ ಇಲ್ಲ
ಎಲ್ಲ ಬರುತ್ತೆ.
ಐತೆ ಗುರು, ಇವಾಗ ಬಂತು ಸ್ಟ್ರಕ್ ಆಗ್ಬಿಟ್ಟಿತ್ತು. ಆರ್ ವಿ ಚಾರ್ಲಿ ಓಡ್ಸೋದು ನೋಡಿದ್ರ, ಇವಾಗ ಕಾರ್ ಓಡ್ಸೋದು ನೋಡೋರಂತೆ ಬನ್ನಿ.
ಶಿವರಥ.
ಶಿವರಥನ ಓಡ್ಸೋದು ಇವಾಗ ಘಾಟ್ ಸೆಕ್ಷನ್ ಅಲ್ಲಿ.
ಕೂಡ ಹೋಯ್ತು ಅನ್ಸುತ್ತೆ ಯಾವ್ದೋ ಲಾರಿ ಸ್ಮೆಲ್ ಬರ್ತೈತೆ.
ಹ್ಮ್
ಮಡಿಕೇರಿ ಒಳಗಡೆ ಅಂತೂ ಏನು ಕೆಲಸ ಇಲ್ಲ, ಹಂಗೆ ಟೋಲ್ ಗೇಟಿಂದ ಲೆಫ್ಟ್ ತಗೊಂಡು ಮಂಗಳೂರು ರೋಡ್ಗೆ ಹೋಗ್ಬಿಡ.
ಹಂಗ್ ನೋಡಿದ್ರೆ ಹಂಗ್ ನೋಡಿದ್ರೆ ಎಲ್ಲೂ ಕೆಲಸ ಇಲ್ಲ ನಮ್ಗೆ.
ಮಡಿಕೇರಿ ಎಲ್ಲ ಪ್ರಪಂಚದಲ್ಲಿ ಇವಾಗ ಸದ್ಯಕ್ಕೆ ಎಲ್ಲೂ ಕೆಲಸ ಇಲ್ಲ, ಎಲ್ಲೂ ಕೆಲಸ ಇಲ್ಲ, ಸುಮ್ಮ ಹೋಗೋದೇ ಕೆಲಸ,
ಎರಡು ದಿನ ಎಲ್ಲೂ ಕೆಲಸ ಇಲ್ಲ ನಮ್ಗೆ, ಬಾಳ್ಗಿಡದೆ ಕೆಲಸ.
ಬಾಳ್ಗಿಡೋದೇ ಕೆಲಸ.
ಮಡಿಕೇರಿಗೆ ವಿದಾಯಗಳು.
ಮಡಿಕೇರಿ ಇಲ್ಲಿಂದನೇ ಮುಗಿಸ್ಬಿಟ್ಟು ನೋಡ್ರಿ ಇವಾಗ ಸಂಪಂಜೆ ಘಾಟ್ ಇಳ್ಸವ.
ಅಲ್ಲ, ಶುರುವಲ್ಲೇ ಕತೆ ಮುಗ್ದೋಯ್ತು ಅಂತಾರಲ್ಲ, ಇದೇ ಅದು.
ಅದೇ. ಸೊ ಮಡಿಕೇರಿಯಿಂದ ಮುಂದಕ್ಕೆ ಹೋಗ್ತಾ ಇದೀವಿ, ನೋಡವ ಎಷ್ಟು ಮುಂದಕ್ಕೆ ಹೋಗ್ತೀವಿ ಅಂತ. ತುಂಬಾ ಮುಕ್ಕರ್ಕೊಂಡು ಹತ್ತುತ್ತಾ ಇದೆ ಗಾಡಿ ಒಂದು. ಓಹೋ, ಇದು ಓಟರ್ನ ಯೂಟರ್ನಲ್ಲ ಓಟರ್.
ವಾಟರ್
ಸಂಪಾಂಜೆ ಘಾಟಲ್ಲಿ ಸುತ್ತಿಸ್ತಾ ಇದೀನಿ, ವೀಲು ಸುತ್ತೈತೆ, ಸ್ಟೇರಿಂಗು ಸುತ್ತೈತೆ. ಸ್ಟೇರಿಂಗ್ ತಿರುಗಿಸ್ತಾ ಇರೋದಕ್ಕೆ ವೀಲು ಸುತ್ತೈತೆ. ಸೊ ರೋಡು ಖಾಲಿ ಐತೆ, ಮಜಾ ಬರುತ್ತೆ ಮಾತ್ರ. ಅದು ನೈಟ್ ಟೈಮಲ್ಲಿ ಘಾಟ್ ಸೆಕ್ಷನ್ ಗಾಡಿ ಓಡಿಸೋದು ಮಾತ್ರ ಅಲ್ಟಿಮೇಟ್ ಮಜಾ. ಸೊ ಎದುರುಗಡೆ ಗಾಡಿಗಳು ಯಾವ್ಯಾವ್ದು ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತಾ ಲೈಟ್ ಬೆಳಕಿಂದ. ಸೊ ಆರಾಮಾಗಿ ಕರುಲೆಲ್ಲ ಚೆನ್ನಾಗಿ ತಿರುಗಿಸ್ಕೋಬೋದು.
ಸ್ಟೇರಿಂಗ್ ಇಲ್ದೇನು ತಿರುಗಿಸ್ಬೋದಲ್ಲ.
ಸ್ಟೇರಿಂಗ್ ಇಲ್ದೇನೋ ತಿರುಗಿಸ್ಬೋದು.
ತಿರುಗಿಸ್ಬಿಡ್ದಪ್ಪ ಎಲ್ಲ ಸೇರ್ಕೊಂಡು ಒಟ್ಟಿಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋಣ. ಆಮೇಲೆ
ಇನ್ಸೂರೆನ್ಸ್ ಬ್ಯಾಕ್ ಬಪ್ಪ, ಸುಮ್ಮನೆ ಯಾಕೆ ಇಲ್ದೋ ತಲೆನೋವುಗಳು.
ಗಾಡಿ ಎಲ್ಲ ಬಾಡಿದು.
ಬಾಡಿಲೇ ಏನಪ್ಪ ನೀನು, ಗಾಡಿಗೂ ಬಾಡಿಗೂ ವ್ಯತ್ಯಾಸ ಇಲ್ವಾ ಗುರು? ತುಂಬಾ ಜವಾಬ್ದಾರಿಗಳೈತೆ ಕಣಪ್ಪ ನಮ್ಗೆ, ಭಯಂಕರ ಜವಾಬ್ದಾರಿಗಳೈತೆ.
ಅದಕ್ಕೆ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲದೆ ಹೋಯ್ತಾ ಇರೋದು. ಅಷ್ಟು ಅಷ್ಟೊಂದು ಜವಾಬ್ದಾರಿ ಜನ.
ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ, ಹೋಯ್ತಾ ಇದೀವಿ ಅಂತಾರ. ಓ ನೋಡಿಲ್ಲಿ ನೋಡಿಲ್ಲಿ ನೋಡಿಲ್ಲಿ, ವೋಟರ್ನ ವೋಟರ್ ವೋಟರ್ ಸಖತ್ ಮಜಾ ಬರುತ್ತೆ ಗುರು ಮಾತ್ರ ಘಾಟ್ ಸೆಕ್ಷನ್ಲೆ. ಡ್ರೈವಿಂಗಲ್ಲೂ ಮಜಾ ತಗೋಬೋದು ಘಾಟ್ ಸೆಕ್ಷನ್ಲೆ ಅಲ್ಲ ಗುರು?
ಡ್ರೈವಿಂಗಲ್ಲೇ ಮಜಾ ತಗೋಬೇಕು.
ಡ್ರೈವಿಂಗಲ್ಲೇ ಮಜಾ ತಗೋಬೇಕು. ಚೆನ್ನಾಗಿತ್ತು ರೋಡ್. ರೋಡ್ ಎಲ್ಲ ಮಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಐತೆ, ಮಿಡಲ್ ಅಲ್ಲಿ ಮಾರ್ಕಿಂಗ್ ಇಲ್ಲ, ಸೈಡಲ್ಲಿ ಐತೆ ಅಷ್ಟೇ.
Mid night driving, ಕಾಣದೂರಿಗೆ ಪಯಣ,
Mid night driving ಕಾಣೋದು ಗೊತ್ತಿಲ್ಲ ದೂರಿಗೆ.
ಮತ್ ಮತ್ತೆ ರಾಜಹಂಸ
ಮೊದಲು ರಾಜಹಂಸ
ಅಶ್ವಮೇಧನೂ ಬರ್ತದೆ.
ಸೊ ಯಾವ್ದೋ ಪ್ರಾಣಿ ಅನ್ಕೊಂಬಿಟ್ಟೆ ಗುರು, ಅದು ರಾಮಸಿಂಹ ಅದು.
ನೋಡಿ ಇಲ್ಲಿ ಗ್ರಾಮಸಿಂಹ, ಗ್ರಾಮಸಿಂಹ.
ಸಂಪಾಂಜೆಗೆ ಬಂದಾಯ್ತು ಗುರು, ಘಾಟ್ ಸೆಕ್ಷನ್ ಮುಗಿಸಿ.
ನೋಡಿ.
ಎರಡನೇ ಜಿಲ್ಲೆ ದಾಟಿದ್ದೀವಿ.
ಈ ಎರಡನೇ ಜಿಲ್ಲೆ Mysore ಮಡಿಕೇರಿ ಮುಗಿಸಿ, Mysore coorg ಮುಗಿಸಿ ಇವಾಗ ದಕ್ಷಿಣ ಕನ್ನಡಕ್ಕೆ ಎಂಟ್ರಿ.
ಕನ್ನಡ
ಹ್ಮ್ ಆಮೇಲೆ ಉತ್ತರ ಕನ್ನಡನ ಉಡುಪಿ, ಆಮೇಲೆ
ಮಂಜಿನ ನಗರಿಯಿಂದ ಸೀದಾ ಕುಕ್ಕರ್ ಒಳಗೆ ಇಳಿದು ಬಿಟ್ಟಿದ್ದೀವಿ.
ಕುಕ್ಕರ್ ಒಳಗೆ ಬಂದಂಗಾಯ್ತು. ಒಸಿ ಕಾವಲ್ಲ ಅಲ್ಲಿ ಒಂದ ಒನ್ ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ, ಅರ್ಧ ಗಂಟೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಫುಲ್ಲು ಕಾವು ಕಾವು ಕಾವು
ಬೇಯ್ತಾ ಇರ್ತೀವಿ ಕುಕ್ಕರ್ ಒಳಗೆ.
ಬೇಯದೆ ಶರ್ಟೆಲ್ಲ ಬಿಚ್ಕ ಗಾಡಿ ಓಡಿಸ್ಬೇಕು ಹಂಗಾಗೈತಿ ಇವಾಗ.
ಇಲ್ಲಿ ನೋಡಿ ಕಾಡೆಮ್ಮೆಗಳು ಐತಾ.
ಕಾಡೆಮೆಗಳು
ಗಿಡ್ಡ ಗಿಡ್ಡ
ಸೇಂದಿ ಅಂಗಡಿ ಐತೆ ಗುರು, ಟಾಡಿ ಟಾಡಿ ಅಂಗಡಿ.
ಟಾಡಿ ಟಾಡಿ.
ಪೊಲೀಸ್ ಠಾಣೆ.
ಪೊಲೀಸ್ ಚೆಕಿಂಗ್ ಮಾಡ್ತಾರೆ, ಎಲ್ಲಿಗೆ ಹೋಗೋದು ಅಂದ್ರೆ ನಮಗೆ ಗೊತ್ತಿಲ್ಲ.
ಏನ್ ಸರ್?
ಸುಮ್ಮನೆ ಹಂಗೆ ಕಾರ್ ಎತ್ಕೊಂಡ್ ಬಂದಿದ್ವಿ, ಎಲ್ಲಾರು ಹೋಗೋಣ ಅಂತ. ನಿಮ್ಗೆ ಎಲ್ಲಿಗೆ ಹೋಗೋಣ ಅಂತ ಹೇಳವ ಅಂತ ಯೋಚನೆ ಮಾಡ್ತಾ ಇದ್ವಿ.
ಅಲ್ಲ, ನೀವು ಎಲ್ಲಿಗೆ ಹೋಗ್ತಾ ಇದೀರಾ ಅಂತ ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳಕ್ ಬಂದು ಅದಕ್ಕೆ ನಗ್ತಾ ಇದೀವಿ ಅಷ್ಟೇ.
ಅದಕ್ಕೆ ಎಲ್ಲಿ ಹೀಗೆ ಹೇಳಿ ಸರ್, ಇಲ್ಲಿ
ಹಾ ಹೇಳಿ.
ಈಗ ಗೊತ್ತಿಲ್ಲ,
ಗೊತ್ತಿಲ್ಲ ಸರ್, ಮಂಗಳೂರು ಹಾಕೊಳ್ಳಿ.
ಮಂಗಳೂರು ಹಾಕೊಳ್ಳಿ.
ಸುಮ್ಮನೆ ಹಂಗೆ ಹೊರಡೋಣ ಅನ್ನು ಫ್ರೆಂಡ್ಸ್ ಎಲ್ಲ Mysore.
ಎಲ್ಲಿಂದ ಬರ್ತಾ ಇರೋದು ಸರ್? Mysore ಯಿಂದ.
ಹೆಂಗಿತ್ತು ಮೊದಲನೇ ಸಂಭವ? ಸೊ ಇನ್ನೂ ಭಯಂಕರ ಲೋಡ್ ಆಗ್ತಾ ಇದೆ ನಿಮ್ಗೋಸ್ಕರ. ನಾವು ಫೈನಲಿ ಎಲ್ಲಿಗೆ ಹೋಗಿ ತಲುಪ್ತೀವಿ ಅಂತ ನಮ್ಗಂತೂ ಗ್ಯಾರಂಟಿ ಇಲ್ಲ. ನೋಡೋಣ, ನೀವು ಗೆಸ್ ಮಾಡಿ ನಾವು ಎಲ್ಲಿಗೆ ಹೋಗಿ ಫೈನಲಿ ರೀಚ್ ಆಗ್ತೀವಿ ಅಂತ. ಆರ್ ಬಿ ಪಿಯ ಹೊಸ ಅಧ್ಯಾಯದ ಮೊದಲನೇ ವಿಡಿಯೋ ನೋಡಿದ್ರಾ? ಸೊ ಇಂಟ್ರೆಸ್ಟಿಂಗ್ ಆಗಿತ್ತಾ ಇಲ್ವಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೀವು ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ಗಳ ಜೊತೆ ಹೊರಗಡೆ ಹೋಯ್ತು ಅಂದ್ರೆ ಏನೇನೆಲ್ಲ ಸಂಭವ ಮಾಡ್ತೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಅದೆಲ್ಲ ಪಬ್ಲಿಕ್ ಆಗಿ ಹೇಳ್ಬೋದು ಅಂದ್ರೆ ಮಾತ್ರ ಕಾಮೆಂಟ್ ಹಾಕಿ, ಇಲ್ಲಾಂದ್ರೆ ಕಾಮೆಂಟ್ ಮಾಡಕ್ಕೆ ಹೋಗ್ಬೇಡಿ. ನಾವು ಮಾತಾಡಿದ್ರಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ಹಾಕಿದ್ದೀವಿ, ಇನ್ನು ತೊಂಬತ್ತು ಪರ್ಸೆಂಟ್ ಫುಲ್ ಎಡಿಟೆ. ಸೊ ಅದನ್ನೆಲ್ಲ ಪಬ್ಲಿಕ್ ಆಗಿ ಹೇಳೋಕ್ಕೂ ಆಗಲ್ಲ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.